Friends, good morning, welcome back to Yakshith natural vlogs YouTube channel. ನಾನು ನಿಮ್ಮ ರೋಜಾ. ಹಾಗೆ ಫ್ರೆಂಡ್ಸ್, ಇನ್ನು ಇವತ್ತು ಸೋಮವಾರ ಬೆಳಗ್ಗೆಯಿಂದಲೇ ವ್ಲಾಗ್ನ ಶುರು ಮಾಡಿದ್ದೀನಿ. ಈಗ ಟೈಮ್ ಬಂದುಬಿಟ್ಟು ಸೆವೆನ್ ಟ್ವೆಂಟಿ ಆಗಿದೆ. ಸೊ ಇವಾಗ ಎದ್ದು ಜೊತೆಗೆ ಫ್ರೆಂಡ್ಸ್ ಇನ್ನು ವ್ಲಾಗ್ ಕೂಡ ಶುರು ಮಾಡ್ಕೊಂಡಿದ್ದೀನಿ. ಇನ್ನು ಇವತ್ತಿನ ವ್ಲಾಗಲ್ಲಿ ನಾನು ನಿಮ್ಮೊಂದಿಗೆ ನನ್ನ ಸೆಲ್ಫ್ ಕೇರ್ ರೊಟೀನ್ ಹೇಗಿರುತ್ತೆ, ಆಫ್ಟರ್ ಡೆಲಿವರಿ ಆದಮೇಲೆ ನಾನು ಯಾವ ರೀತಿ ನನ್ನ ಬಗ್ಗೆ ಸೆಲ್ಫ್ ಕೇರ್ ತೊಗೊಳ್ತಾ ಇದ್ದೀನಿ, ಜೊತೆಗೆ ಇಂಥ ಟೈಮಲ್ಲಿ ನಾವು ತಾಯಿ ಆದಮೇಲಂತೂ ನಮಗೆ ನಮ್ಮ ದೇಹದಲ್ಲಾಗಿರ್ಬೋದು, ನಮ್ಮ ಆರೋಗ್ಯದಲ್ಲಾಗಿರ್ಬೋದು ತುಂಬಾ ವ್ಯತ್ಯಾಸ ಇರುತ್ತೆ. ಯಾವ ರೀತಿ ನನ್ನ ನಾನು ಕೇರ್ ತೊಗೊಳ್ತೀನಿ ಸೊ ಅಂತೇಳಿ ಇವತ್ತಿನ ವಿಡಿಯೋದಲ್ಲಿ ಶೇರ್ ಮಾಡ್ಕೊಳ್ತಾ ಇದ್ದೀನಿ. ಬನ್ನಿ ಫ್ರೆಂಡ್ಸ್, ವಿಡಿಯೋನ ಕೊನೆಯವರೆಗೂ ಸ್ಕಿಪ್ ಮಾಡದೆ ನೋಡಿ ಅಂತ ಹೇಳ್ತಾ, ಹಾಗೆ ನನ್ನ ಚಾನಲ್ಗೆ ನೀವು ಇನ್ನೂ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ದಯವಿಟ್ಟು ಸಬ್ಸ್ಕ್ರೈಬ್ ಆಗಿ ವಿಡಿಯೋಗೆ ಒಂದು ಲೈಕ್ ಮಾಡಿ ಅಂತ ಹೇಳ್ತಾ ವಿಡಿಯೋನ ಶುರು ಮಾಡ್ತಾ ಇದ್ದೀನಿ. ಹಾಗೆ ಫ್ರೆಂಡ್ಸ್, ಇನ್ನು ನನ್ನ ಮಕ್ಕಳಿಬ್ಬರು ಮಲಗಿದ್ರು ಅಂತೇಳಿ ನಾನು ಹಾಗೆ ಫೇಸ್ ವಾಶ್ ಮಾಡ್ಕೊಂಬರೋಣ ಅಂತೇಳಿ ಹೋದೆ. ಹಾಗೆ ಇನ್ನು ಫೇಸ್ ವಾಶ್ ಮಾಡ್ಕೊಂಡಾದ್ಮೇಲೆ ಕ್ರೀಮೆಲ್ಲ ಅಪ್ಲೈ ಮಾಡಿಕೊಂಡು, ಜೊತೆಗೆ ಇನ್ನು ಹೇರ್ ಸ್ಟೈಲು ಸ್ವಲ್ಪ ಆಗಲೇ ಹೇರ್ ಫಾಲ್ ಆಗ್ತಾಯಿದೆ ಫ್ರೆಂಡ್ಸ್, ಅಂದರೆ ಜಾಸ್ತಿನೂ ಆಗ್ತಾಯಿಲ್ಲ, ಲೈಟಾಗಿ ಹೇರ್ ಫಾಲ್ ಆಗ್ತಾಯಿದೆ. ಸೊ ಹಾಗೆ ಒಂದು ಸ್ವಲ್ಪ ಹಾಗೆ ಮೇಲೆ ಎತ್ತು ಕಟ್ಕೊಂಡ್ಬಿಡೋಣ ಅಂತೇಳಿ ಕಟ್ಕೊಂಡು, ಇನ್ನು ಅಷ್ಟರಲ್ಲಿ ನನ್ನ ಮಗನೂ ಕೂಡ ದೊಡ್ಡ ಮಗ ಎದ್ಬಿಟ್ಟಿದ್ದ. ಇನ್ನು ಅವನು ಎಬ್ಬಿಸ್ಕೊಂಡೋಗಿ ಅವನಿಗೆ ಸ್ವಲ್ಪ ಮುಖನ ತೊಳಸ್ಬಿಟ್ಟು ಆಮೇಲೆ ಇಬ್ಬರು ಊಟ ಮಾಡೋಣ ಅಂತೇಳಿ ಹೊರಟೋ.
ಹಾಗೆ ಇನ್ನು ಊಟನ ಮುಗಿಸ್ಕೊಂಡು ಅನ್ನೋಷ್ಟರಲ್ಲಿ ನನ್ನ ಚಿಕ್ಕ ಮಗನ ಕೂಡ ಎದ್ಬಿಟ್ಟಿದ್ದೆ. ಸೊ ಅವನ್ನ ತಂದು ಇಲ್ಲೇ ಹಾಲಲ್ಲಿ ಹಾಕ್ಕೊಂಡು ಅವನ ಜೊತೆ ಸ್ವಲ್ಪ ಹೊತ್ತು ಆಟ ಆಡಿದೆ. ಫ್ರೆಂಡ್ಸ್, ಇನ್ನು ಎದ್ದಾಯಿತು. ಎದ್ದಿದ ತಕ್ಷಣ ನಾನು ಫ್ರೆಶ್ ಅಪ್ ಆಗಿ ಬರೋಣ ಅಂತ ಹೊರಟು. ಸೊ ಹಾಗೆ ಇನ್ನು ನನ್ನ ಮಕ್ಕಳನ್ನ ಇಬ್ಬರನ್ನ ಮಲಗಿಸ್ಬಿಡ್ತೇನೆ, ಮಲ್ಕೊಂಡಿರ್ತಾರೆ. ಇನ್ ಕೇಸ್ ಚಿಕ್ಕವನೇನಾದರೂ ಎದ್ದಿದ್ರೆ ಅಮ್ಮಂಗೆ ಹೇಳ್ಬಿಟ್ಟು ನಾನು ಫೇಸ್ ವಾಶ್ ಮಾಡ್ಕೊಂಬರೋದಾಗಿರ್ಬೋದು, ಸ್ನಾನ ಮಾಡ್ಕೊಂಬರೋದಾಗಿರ್ಬೋದು, ಆ ಥರ ಕೆಲಸನ ಮಾಡ್ಕೊಳ್ತೀನಿ. ಇಲ್ಲ ಮಕ್ಕಳು ಮಲಗಿರೋ ಗ್ಯಾಪಲ್ಲಿ ಸ್ವಲ್ಪ ಟಿ ವಿ ನೋಡೋದಾಗಿರ್ಬೋದು, ವಾಕ್ ಮಾಡೋದಾಗಿರ್ಬೋದು, ಈ ಥರ ಮಾಡ್ಕೊಳ್ತಾ ಇರ್ತೀನಿ ಸ್ವಲ್ಪ ಸ್ವಲ್ಪ ಗ್ಯಾಪ್ಗಳಲ್ಲಿ. ಹಾಗೆ ಫ್ರೆಂಡ್ಸ್, ಇನ್ನು ಆದಷ್ಟು ನಾವು ಮಲಗೋದು ತುಂಬಾ ಒಳ್ಳೆಯದು. ನಿದ್ದೆ ಚೆನ್ನಾಗಿ ಮಾಡಬೇಕು. ಸ್ವಲ್ಪ ಸಿ ಸೆಕ್ಷನ್ ಆಗಿರೋದ್ರಿಂದ ರೆಸ್ಟ್ ಅನ್ನೋದು ತುಂಬಾ ಇಂಪಾರ್ಟೆಂಟು ಟೈಮಲ್ಲಿ. ಸೊ ಹಾಗೆ ಫ್ರೆಂಡ್ಸ್, ಇನ್ನು ಆ ಗ್ಯಾಪಲ್ಲಿ ನಾನು ಉಗುರು ಕೂಡ ಕಟ್ ಮಾಡಿಕೊಂಡೆ, ಫೇಸ್ ಎಲ್ಲ ಕ್ಲೀನ್ ಮಾಡ್ಕೊಬಂದು ಆಮೇಲೆ ಉಗುರು ಕೂಡ ನಾನು ಕಟ್ ಮಾಡಿಕೊಂಡೆ. ಯಾಕೆಂದರೆ ನಮಗೆ ಈ ಆಪ್ರೇಷನ್ ಆಗಿರೋ ಜಾಗ ಜಾಗ ಇದೆಯಲ್ಲ, ಅದು ಸ್ವಲ್ಪ ಕಡ್ತಾ ಕಡ್ತಾ ಅನ್ನಿಸ್ತಾ ಇರುತ್ತೆ. ಸೊ ಅಂಥ ಟೈಮಲ್ಲಿ ನಮಗೆ ಆಟೋಮೆಟಿಕ್ಕಾಗಿ ಕೈ ಹೋಗೋ ಚಾನ್ಸಸ್ ಇರುತ್ತೆ. ಹೋಗಲೇಬಾರ್ದು. ಇನ್ ಕೇಸ್ ಮರಿದೇನೋ ಆಟೋಮೆಟಿಕ್ ಹೋಗ್ಬಿಡುತ್ತೆ. ಅಂಥ ಟೈಮಲ್ಲಿ ನಾವು ಉಗುರಿದ್ರೆ ಇನ್ನೂ ದೊಡ್ಡ ಇನ್ಫೆಕ್ಷನ್ ಆಗಿಬಿಡುತ್ತೆ. ಸೊ ಉಗುರನ್ನ ಕಟ್ ಮಾಡ್ಕೊಳ್ಳೋದು ತುಂಬಾ ಒಳ್ಳೆಯದು. ಆಗ ನಮ್ಮ ಹೆಲ್ತ್ಗೂ ಕೂಡ ಒಳ್ಳೇದಂತಲೇ ಹೇಳ್ಬೋದು. ಓಕೆ ಫ್ರೆಂಡ್ಸ್, ಹಾಗೆ ಇನ್ನು ಇವತ್ತಿನ ಇವತ್ತಿನ ಅಡುಗೆ ಅಮ್ಮ ರೈಸ್ ಮಾಡಿದ್ದಾರೆ, ನಾನೇ ಊಟ ಮಾಡಿ. ಹಾಗೆ ಫ್ರೆಂಡ್ಸ್, ಇನ್ನು ಚಿಕ್ಕ ಮಗನ ಮಲ್ಗ್ಸೋಕೆ ಹೋದೆ ಫೀಡ್ ಮಾಡಿಸಿ, ಬಟ್ ಅವ್ನು ಮಲಗಲಿಲ್ಲ. ಸೊ ಇವ್ನು ಇವಾಗ ಮಲಗಲ್ಲ ಅಂತ ಹೇಳ್ಬಿಟ್ಟು ಇನ್ನು ಹೊಟ್ಟೆ ಬೇರೆ ಹಶ್ವಾಗ್ತಾಯಿತ್ತು. ಇವತ್ತು ಸ್ವಲ್ಪ ಲೇಟಾಗಿ ಎದ್ದಿದ್ದೀನಿ. ಜೊತೆಗೆ ಫ್ರೆಂಡ್ಸ್, ಇವತ್ತು ಕಾಫಿ ಬ್ರೆಡ್ ಕೂಡ ನಾನು ತಿಂತಾ ಇಲ್ಲ. ಲೇಟಾಗಿರೋದ್ರಿಂದ ಸ್ವಲ್ಪ ಊಟನೇ ಮುಗಿಸ್ಕೊಂಡ್ಬಿಡೋಣ ಅಂತೇಳಿ. ಯಾಕೆಂದರೆ ನನ್ನ ಮಗ ಇವಾಗ ಇವಾಗ ಸ್ವಲ್ಪ ಹಠ ಜಾಸ್ತಿ ಮಾಡ್ತಾಯಿದ್ದಾನೆ. ಸೊ ಹಾಗಾಗಿ ಕಾಫಿ ಕುಡಿಲಿಕ್ಕೂ ಆಗಲಿಲ್ಲ ನಾನು, ಇಲ್ಲಾಂದರೆ ಕಾಫಿ ಬ್ರೆಡ್ ತಿನ್ಕೊಂಡ್ಬಿಡ್ತಿದ್ದೆ ಒಂದು ಎಂಟು ಗಂಟೆ ಅನ್ನೋಷ್ಟರಲ್ಲಿ. ಆಮೇಲೆ ನಾನು ಫಸ್ಟು ನಾನು ನೀರನ್ನ ಕುಡಿತಿದ್ದೆ, ಅದಾದಮೇಲೆ ಕಾಫಿನ ಮುಗಿಸ್ಕೊಳ್ತಿದ್ದೆ, ನಂತರದಲ್ಲಿ ನಾನು ಊಟನ ಕೂಡ ಮುಗಿಸ್ಕೊತಿದ್ದೆ. ಹಾಗೆ ಫ್ರೆಂಡ್ಸ್, ಇವತ್ತು ಸ್ವಲ್ಪ ಎದ್ದಿದ್ದು ಲೇಟಾಗಿರೋದ್ರಿಂದ ಫಸ್ಟು ನಾನು ಬಿಸಿನೀರನ್ನ ಕುಡಿತಾ ಇದ್ದೀನಿ. ನಾವು ಬಿಸಿನೀರನ್ನ ಬೆಳಗ್ಗೆನೇ ಎದ್ದು ಕುಡಿಯೋದ್ರಿಂದ ನಮಗೆ ಗ್ಯಾಸ್ಟ್ರಿಕ್ ಸಮಸ್ಯೆ ಅನ್ನೋದು ಕಮ್ಮಿ ಆಗುತ್ತೆ. ಜೊತೆಗೆ ನಾವು ರಾತ್ರಿ ಎಲ್ಲ ತಿಂದಿರ್ತೀವಲ್ಲ, ಅದು ಕರುಳಲ್ಲೆಲ್ಲ ಅಂಟ್ಕೊಂಡಿರೋ ಥರ ಇರುತ್ತೆ. ಸ್ಟಾರ್ಟಿಂಗಲ್ಲಿ ಸ್ವಲ್ಪ ನೀರು ಕುಡಿದ್ರೆ ಅದು ಕೂಡ ಫ್ರೆಶ್ ಆಗುತ್ತೆ. ಅದಾದಮೇಲೆ ಫ್ರೆಂಡ್ಸ್, ಇನ್ನು ಊಟನೂ ಸಹ ಬಡಿಸ್ಕೊಳ್ತಾ ಇದ್ದೀನಿ. ಇನ್ನು ಇವತ್ತಿನ ಊಟಕ್ಕೆ ಅಂತೇಳಿ ಅಮ್ಮ ಈ ಸೀಗೆ ಸೊಪ್ಪು ಮತ್ತು ತೊಗರಿ ಕಾಳು ಅದೆಲ್ಲ ಹಾಕ್ಬಿಟ್ಟು ಸಾಂಬಾರು ಮಾಡಿದರು. ಹೆಸ್ರು ಕಾಳು ಎಲ್ಲ ಹಾಕಿ ಸಾಂಬಾರು ಮಾಡಿದರು, ಬಸ್ಸಾರು ಥರ ತುಂಬಾ ಚೆನ್ನಾಗಿತ್ತು. ಈ ಬ್ರೆಸ್ಟ್ ಫೀಡಿಂಗ್ ಮದರ್ಸ್ಗೆ ಈ ಸೀಗೆ ಸೊಪ್ಪಿಂದ ಹಾಲು ಅನ್ನೋದು ತುಂಬಾ ಎದೆ ಹಾಲು ಅನ್ನೋದು ಜಾಸ್ತಿ ಆಗುತ್ತೆ. ಇದು ಹೆಲ್ತಿಗೂ ಕೂಡ ತುಂಬಾ ಒಳ್ಳೆಯದು. ಹಾಗೆ ಫ್ರೆಂಡ್ಸ್, ಇನ್ನು ಇಬ್ಬರಿಗೂ ಸಹ ಒಂದೇ ತಟ್ಟೆಲಿ ನಾನು ನನ್ನ ಮಗ, ಅಂದರೆ ನನ್ನ ಬಾಣಂತನದ ಊಟ ಏನಿದೆಯಲ್ಲ ಅದನ್ನೇ ನಾನು ನನ್ನ ಮಗನಿಗೂ ಕೂಡ ತಿನ್ನಿಸ್ತೀನಿ. ಅವ್ನು ಆರಾಮಾಗಿ ತಿಂತಾನೆ. ಅಮ್ಮ ಚೆನ್ನಾಗೂ ಕೂಡ ಮಾಡಿಕೊಡ್ತಾರೆ. ಈ ಮೆಣಸು ಜೀರಿಗೆ ಎಲ್ಲ ಚೆನ್ನಾಗಿ ಹಾಕಿ ಚೆನ್ನಾಗಿ ರುಚಿನೂ ಕೂಡ ಚೆನ್ನಾಗಿರುತ್ತೆ. ಆ ಥರ ನನ್ನ ಮಗನಿಗೂ ಕೂಡ ಇಷ್ಟ. ಸೊ ಹಾಗಾಗಿ ಒಂದೇ ತಟ್ಟೆಲಿ ನಾನು ಅವನಿಗೂ ನನಗೆ ಬಡಿಸ್ಕೊಂಡೆ.
ಫ್ರೆಂಡ್ಸ್, ಇನ್ನು ನನ್ನ ಊಟನ ಮುಗಿಸ್ಕೊಂಡೆ. ಆ್ಯಕ್ಚುಲಿ ಇವತ್ತು ತಿಂಡಿ ಮಾಡಲಿಲ್ಲ. ಅಮ್ಮ ನನಗೆ ಬಸ್ಸಾರು ಮಾಡಿ, ಸೀಗೆ ಸೊಪ್ಪಿನ ಬಸ್ಸಾರು ಮಾಡಿ ರೈಸ್ ಮಾಡಿದರು. ಸೊ ತುಂಬಾ ಚೆನ್ನಾಗಿತ್ತು. ಊಟನೂ ಸಹ ಮುಗಿಸ್ಕೊಂಡೆ. ಹಾಗೆ ನಾನು ನನ್ನ ಮಗನಿಗೂ ಸಹ ನಾನು ಊಟನೂ ಮಾಡಿಸ್ದೆ. ಸೊ ಹಾಗೆ ಫ್ರೆಂಡ್ಸ್, ಹೊರಗಿನ ವಾತಾವರಣ ಅಂತೂ ತುಂಬಾ ಸೂಪರ್ ಆಯಿತು, ಆಸಮ್ ಆಗಿದೆ ಆಚೆ ವೆದರ್. ಸೊ ಹಾಗೆ ಸ್ವಲ್ಪ ವಾಕ್ ಬರೋಣ ಅಂತ ವಾಕ್ ಬಂದಿದ್ದೀನಿ. ನನ್ನ ಮಗನೂ ಸಹ ಮಲಗಿದ್ದಾನೆ.
ಹಾಗೆ ಫ್ರೆಂಡ್ಸ್, ಇನ್ನು ಸ್ವಲ್ಪ ಊಟನೂ ಮುಗಿಸ್ಕೊಂಡಲ್ವ, ಸ್ವಲ್ಪ ವಾಕ್ ಮಾಡೋಣ ಅಂತೇಳಿ. ಹಾಗೆ ಸ್ವಲ್ಪ ವೆದರ್, ನನಗೆ ಗ್ರೀನರಿ ವೆದರ್ ಅಂದರೆ ತುಂಬಾ ಇಷ್ಟ. ಹಾಗೆ ವಾಕ್ ಮಾಡೋಣ, ಜೊತೆಗೆ ಆ ಫ್ರೆಶ್ ಗಾಳಿ ತಗೊಳ್ಳೋಣ ಅಂತೇಳಿ ಸ್ವಲ್ಪ ವಾಕ್ ಮಾಡ್ತಾ ಇದ್ದೀನಿ.
ಅಮ್ಮ ಹಾಕಿದಂಥ ಹೂವು ಇತ್ತಲ್ಲ, ಎಷ್ಟು ಚೆನ್ನಾಗಿ ಬಂದಿದೆ. ಡೈರೆ ವೈಟ್ ಡೈರೆ ಹೂವು, ಅದು ಅರ್ಧ ಬರ್ಧ ಬಿಟ್ಟಿದೆ. ನೋಡೋಣ ಮಗನೇ, ಹಾಗೆ ನನ್ನ ಮಗ ಚಪ್ಪಲಿ ಹಾಕಂತವನೆ.
ಹ್ಮ್ ಚಿಕ್ಕನ
ಬಾ
ಬಾ ಹೂವ ಚಿಕ್ಕನ.
ಇಲ್ಲಿ ಮನೆ, ಇಲ್ಲಿ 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 ನೋಡಿ, ಇಲ್ಲಿ ಚೆನ್ನಾಗೈತೆ ಅಲ್ಲ?
ಹಾ ಅದು ಹ್ಮ್ ಅದು ಏನೈತೆ?
ಅರ್ಧ ಬರ್ಧ ಬಿಟ್ಬಿಟ್ಟೈತಿ ಅಲ್ಲ?
ಹ್ಮ್ ಹ್ಮ್
ಪೂರ್ತಿ ಬಿಟ್ಟರೆ ಚೆನ್ನಾಗಿ ಕಾಣುತ್ತೆ ಅಲ್ಲ?
ಹ್ಮ್ ಇದು ತಕೋಣಮ್ಮ, ಇದು ತಕೋಣ.
ಯಾವುದು? ಈ ಕಡೆ ನೋಡು, ಈ ಕಡೆ ನೋಡು, ಹೂವು ಇಕ್ಕಳು, ಹೂವು ಇಕ್ಕ
ಹ್ಮ್ ಆಯ್ತು.
ನೋಡಿ ಈ ಕಡೆ.
ಹ್ಮ್
ಆ ಕೈಯಲ್ಲಿ ಇಕ್ಕಬೇಕು ಮಗನೇ. ನೋಡಿ ಈ ಕಡೆ. ಅಲ್ಲೆಲ್ಲೆಲ್ಲೆಲ್ಲೆಲ್ಲೆಲ್ಲಿ ಗುಂಡು ಬಂಡಣ್ಣ, ಮುದ್ದು ಗುಂಡಣ್ಣ.
ಅಮ್ಮ ಇನ್ನು ಹೊಸ ಬಂದಮ್ಮ, ಇನ್ನು ಹೊಸ ಹೂವ.
ಕರ್ಬೇವಿನ ಗಿಡ ಬಿಟ್ಟೈತೆ ನೋಡು. ಬೆಳಿಗ್ಗೆ ಅಂಬ ತಿಂದಾಕ್ಬಿಟ್ಟೈತೆ ನೋಡು ಗಿಡನ.
ಹೂನ
ಹ್ಮ್ ಮಳೆ ಬಂತು ಬಂಗಾರ, ಮಳೆ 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 ಬತ್ತೈತೆ.
ಮನೆ ಅಂತನ್ನ
ಮೋಡ ಆಗಿದೆ, ಬಾ ಒಳಗೆ ಹೋಗೋಣ ಇನ್ನು.
ಮನೆ ಹೂನಾಗಿದೆ.
ಬಾ ಒಳಗೆ ಹೋಗೋಣ.
ಅಲ್ಲಿ ಹ್ಮ್
ಕಸನಾ? ಅಜ್ಜಿ ಕಸ ಹೊಡೆದು ಹಾಕಿದ್ದಾರೆ.
ಹೌದಾ?
ಚಿಟ್ಟೆ ಚಿಟ್ಟೆ ಚಿಟ್ಟೆ.
ಹ್ಮ್ ಅಚ್ಚಿಂಗೆ ಬುದ್ಧಿನೇ ಇಲ್ಲ.
ಹ್ಮ್ ಅಜ್ಜಿ ಎಲ್ಲಿ?
ಅಚ್ಚಿ
ಅಜ್ಜಿ ಅಲ್ಲೈತೆ.
ವಿಶ್ವನಾಯ್.
ಎಲ್ಲಿ ಅಜ್ಜಿ?
ಹ್ಮ್
ಅಲ್ಲಿ ಅಂಬ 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 ಅಂತ.
ಹ್ಮ್ ಅಮ್ಮ ಇನ್ನೈತಂಬ.
ಕೋಳಿ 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 ಕೋಳಿ
ಕೋನಿ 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 ಅಂಬ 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 ಅಜ್ಜಿ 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 ಅಜ್ಜಿ.
ನೋಡಿ ಅದು ಕೋಳಿ ಯಾರ್ದು? ಬಿಳಿ ಇದು?
ಹ್ಮ್ ಬಿನಿದು ಕೋನಿ ನಮ್ದು.
ಹೌದಾ?
ಹ್ಮ್
ಅಂಬ ಮೇಯ್ತೈತಲ್ಲ, ಅಜ್ಜಿ ಅಲ್ಲೇ ಐತೆ, ಅಲ್ಲೇ ಐತೆ.
ಹ್ಮ್ ಮೇಯ್ತತೆ. ಹ್ಮ್ ಹ್ಮ್.
ಫ್ರೆಂಡ್ಸ್, ಇನ್ನು ಇವಾಗ ಇಷ್ಟು ವಾಕ್ ಎಲ್ಲ ಮಾಡಿದ್ನ, ಅದಾದಮೇಲೆ ಇನ್ನು ಹೇರ್ ಕೇರ್ ಮಾಡ್ಕೊಳ್ಳೋದಾದರೆ ಸಿ ಸೆಕ್ಷನ್ ಆದವರು ಸ್ವಲ್ಪ ಹೇರ್ ಕೇರ್ ಮಾಡ್ಕೊಳ್ಳಿ, ಆಯಿಲೆಲ್ಲ ಚೆನ್ನಾಗಿ ಅಪ್ಲೈ ಮಾಡ್ಕೊಳ್ಳಿ. ಅಂದರೆ ಆಯಿಲ್ ಹಚ್ಕೊಂಡು ಮಲ್ಕೊಳ್ಳಿಕ್ಕೆ ಹೋಗಬೇಡಿ. ನೀವು ಯಾವ ಪ್ರಾಡಕ್ಟ್ ಆಯಿಲ್ನ ಯೂಸ್ ಮಾಡ್ತಿದ್ದೀರಾ ಆ ಪ್ರಾಡಕ್ಟ್ ಆಯಿಲ್ನ ನೀವು ಸ್ನಾನ ಮಾಡೋ ದಿನವೇ, ಮುಂಚಿನ ದಿನವೇ ಹಚ್ಕೊಂಡು ಸ್ನಾನ ಮಾಡ್ಕೊಳ್ಳಿ, ಓಕೆನಾ? ಹಾಗೆ ಪೋಸ್ಟ್ ಪ್ರೆಗ್ನೆನ್ಸಿಯವರು ಎಣ್ಣೆ ಹಚ್ಚಿ ತುಂಬ ದಿನ ಬಿಡೋದ್ರಿಂದ ತಲೆ ಪೇಯ್ನ್ ಬರುತ್ತೆ, ಈ ಚಿಪ್ಪೆಲ್ಲ ನೋವು ಬರುತ್ತೆ. ಸೊ ಹಾಗೆ ಮಾಡಲಿಕ್ಕೆ ಹೋಗಬೇಡಿ, ಓಕೆನಾ ಫ್ರೆಂಡ್ಸ್? ಹಾಗೆ ಇನ್ನು ಹಳೆ ಕಾಲದ ಪದ್ಧತಿಯಲ್ಲಿ, ಹಿಂದಿನ ಕಾಲದ ಅಜ್ಜಿಯರ ಕಾಲದ ಪದ್ಧತಿಯಲ್ಲೆಲ್ಲ ಏನು ಮಾಡ್ತಾಯಿದ್ರು ಅಂದರೆ ಕೊಬ್ಬರೆಣ್ಣೆಗೆ ಬೆಳ್ಳುಳ್ಳಿ ಹಾಕಿ ಕಾಯಿಸಿ ಚೆನ್ನಾಗಿ ಹಚ್ಕೊಂಡು ಒಂದೆರಡು ದಿನ ಬಿಟ್ಟು ಸ್ನಾನ ಮಾಡೋರಂತೆ. ಬಟ್ ಇವಾಗೆಲ್ಲ ಸ್ವಲ್ಪ ವೀಕ್ ವೀಕ್ನೆಸ್ ಜಾಸ್ತಿ, ಹೆಣ್ಮಕ್ಳು ಅಷ್ಟೊಂದು ಗಟ್ಟಿ ಇಲ್ಲ. ಸೊ ಹಾಗಾಗಿ ನೀವು ಯಾವ ಪ್ರಾಡಕ್ಟ್ನ ಯೂಸ್ ಮಾಡ್ತೀರೋ ಆ ಪ್ರಾಡಕ್ಟ್ನ ಅಪ್ಲೈ ಮಾಡಿಕೊಂಡು ಸ್ನಾನ ಮಾಡೋ ದಿನವೇ ಒಂದು ಕಾಲು ಗಂಟೆ ಅರ್ಧ ಗಂಟೆ ಬಿಟ್ಟು ಸ್ನಾನನ ಮಾಡ್ಕೋಬೋದು, ಓಕೆನಾ ಫ್ರೆಂಡ್ಸ್? ಹಾಗೆ ಇನ್ನು ಇನ್ನು ತಲೆನೂ ಸಹ ನಿಧಾನಕ್ಕೆ ಸ್ಮೂತಾಗಿ ಬಾಚ್ಕೋಬೇಕು. ಹೀಗೆ ನಾನು ಸ್ವಲ್ಪ ಟೈಮ್ನ ಸ್ಪೆಂಡ್ ಮಾಡ್ತೀನಿ ನನಗೆ ನನಗೆ ಈ ಥರ ನಾನು ಸೆಲ್ಫ್ ಕೇರ್ನ ಮಾಡ್ಕೊಳ್ತೀನಿ. ಹೇರ್ ಸ್ಟೈಲ್ ಆಗಿರ್ಬೋದು, ಸ್ಕಿನ್ ಆಗಿರ್ಬೋದು, ಸ್ಕಿನ್ ಕೇರ್ ಆಗಿರ್ಬೋದು, ಹೇರ್ ಸ್ಟೈಲ್ ಆಗಿರ್ಬೋದು, ಹಾಗೆ ನೈಲ್ ಆಗಿರ್ಬೋದು, ಕಟ್ ಮಾಡೋದಾಗಿರ್ಬೋದು, ಈ ಥರ. ಹಾಗೆ ಇನ್ನು ಊಟನೂ ಸಹ ಸರಿಯಾದ ಟೈಮಿಗೆ ಊಟನೂ ಸಹ ಮುಗಿಸ್ಕೋಬೇಕು. ಪೋಸ್ಟ್ ಪ್ರೆಗ್ನೆನ್ಸಿ ವುಮೆನ್ಸು ಅವ್ರಿಗೆ ಟೈಮಿಂಗ್ ಸರಿಯಾಗಿ ಊಟನ ಮಾಡ್ಕೊಳ್ಳಿ ನೀವು. ಯಾಕೆಂದರೆ ಅದರಲ್ಲೂ ಊಟದ ವಿಚಾರ ಬಂತ ಅಂದರೆ ತರಕಾರಿ ಆಗಿರ್ಬೋದು, ತರಕಾರಿನ ಚೆನ್ನಾಗಿ ಊಟ ಮಾಡಿ, ತರಕಾರಿ, ಸೊಪ್ಪು, ತರಕಾರಿ ಒಳ್ಳೆ ನಮ್ಮ ದೇಹದಲ್ಲಿ ಈ ಟೈಮಲ್ಲಿ ತುಂಬ ಪೋಷಕಾಂಶಗಳೆಲ್ಲ ವೇಸ್ಟ್ ಆಗಿರುತ್ತೆ, ಏನೂ ಇರಲ್ಲ ದೇಹದಲ್ಲಿ. ಹಾಗಾಗಿ ಹೆಚ್ಚಿನ ಪೌಷ್ಟಿಕಾಂಶ ನಮಗೆ ಬೇಕಾಗುತ್ತೆ ಇಂಥ ಟೈಮಲ್ಲಿ. ಹಾಗಾಗಿ ಹೆಚ್ಚಾಗಿ ಈ ಸೊಪ್ಪು, ತರಕಾರಿಗಳು ಈ ಥರ ಮತ್ತು ಹಾಲು ಈ ಥರ ಎಲ್ಲ ತಗೊಳ್ಳಿ ಫ್ರೆಂಡ್ಸ್, ಓಕೆನಾ? ಹಾಗೆ ಇನ್ನು ನನ್ನ ಚಿಕ್ಕ ಮಗ ಮಲಗಿದ್ದಾನೆ, ಅವ್ನು ಎದ್ದಿದ ತಕ್ಷಣ ಅವನಿಗೆ ಡೈಪರ್ನ ಚೇಂಜ್ ಮಾಡ್ತೀನಿ. ಸೊ ಹೀಗೆ ಈ ಥರ ದಿನನ ಕಳೀತಾ ನನಗೆ ನಾನೇ ಸೆಲ್ಫ್ ಕೇರ್ನ ತಗೊಳ್ತೀನಿ. ಟೈಮಿಗೆ ಸರಿಯಾಗಿ ತಿನ್ನೋದಾಗಿರ್ಬೋದು, ಒಂದೊಂದು ದಿನ ಲೇಟ್ ಆಗುತ್ತೆ. ಯಾರಿಗೂ ಪರ್ಟಿಕ್ಯುಲರ್ ಟೈಮಿಗೆ ತಿಂತೀವಿ ಪೋಸ್ಟ್ ಪ್ರೆಗ್ನೆನ್ಸಿಲಿ ಅನ್ನೋದು ಸರಿ ಇಲ್ಲ. ಯಾಕೆಂದರೆ ಒನ್ ಮಂತ್ ಟೂ ಮಂತ್ ನೀವು ಕರೆಕ್ಟಾಗಿ ಮಾಡ್ಕೋಬೋದು, ಅಟ್ಲೀಸ್ಟ್ ಒನ್ ಮಂತ್ ಆದರೂ ನೀವು ಮಾಡ್ಕೋಬೋದು. ಬಟ್ ಇತ್ತೆ ಕಂಟಿನ್ಯೂ ಆಗಿ ಒಂದು ತ್ರೀ ಫೋರ್ ಮಂತ್ ಅಂದರೆ ಆಗಲ್ಲ, ಓಕೆನಾ? ಸೊ ಹಾಗಾಗಿ ಸರಿಯಾದ ಟೈಮಿಗೆ ನೀವು ಫುಡ್ನ ತೊಗೊಳ್ಳಿ, ಆದಷ್ಟು ಫುಡ್ನ ತಗೊಳ್ಳೋದು ಒಳ್ಳೆಯದು. ಜೊತೆಗೆ ಇನ್ನು ಜಾಸ್ತಿ ಪ್ರೆಸರ್ ಹಾಕಿ ಎದ್ದೇಳೋದು, ಮಂಚದ ಕೆಳಗೆ ಇಳಿಯೋದು, ಭಾರ ಎತ್ತಾಡೋದು, ಇನ್ನು first baby, second baby, first baby ಇರೋರು ಮಗುನ ಎತ್ತಾಡೋದು ಈ ಥರ ಎಲ್ಲ ಮಾಡೋಕ್ಕೆ ಹೋಗಬೇಡಿ. ಸಿ ಸೆಕ್ಷನ್ನು ಅಟ್ಲೀಸ್ಟ್ ಒಂದು ಸಿಕ್ಸ್ ಮಂತ್ವರೆಗೂ ತುಂಬ ಬಿ ಕೇರ್ಫುಲ್ ಆಗಿರಿ. ಆಮೇಲೆ ನಿಮಗೆ ಜಾಸ್ತಿ ಸ್ಟ್ರೆಸ್ ತೊಗೋಬೇಡಿ, ಪ್ರೆಸರ್ ತೊಗೋಬೇಡಿ. ಯಾವುದೇ ಒಂದು ಯೋಚನೆ ಇರ್ಬೋದು, ಸಂಸಾರ ಅಂದಮೇಲೆ ಯೋಚನೆಗಳು ಇದ್ದೇ ಇರುತ್ತೆ, ಎಲ್ರಿಗೂ ಇದ್ದೇ ಇರುತ್ತೆ. ಮುಂದಿನ ಫ್ಯೂಚರ್ ಬಗ್ಗೆ ಯೋಚನೆ ಮಾಡೋ ಟೈಮು ಇರುತ್ತೆ, ಇಂಥ ಟೈಮಲ್ಲಿ ಎಲ್ಲರ ಮೈಂಡಿಗೆ ಬರ್ತಾ ಇರುತ್ತೆ. ಬಟ್ ಅವುಗಳಿಗೆ ಯಾವ ತಲೆ ಕೆಡಿಸ್ಕೋಬೇಡಿ. ಇವತ್ತು ಇವತ್ತಿನ ದಿನ ಹೀಗೆ ಇರಲ್ಲ, ಮುಂದೆ ಒಂದು ಒಳ್ಳೆ ದಿನ ಬರುತ್ತೆ ಅಂತ ಹೇಳ್ತಾ ಯಾವ್ದ್ರ ಬಗ್ಗೆನೂ ಯೋಚನೆ ಮಾಡದೆ ಆ ಪೋಸ್ಟ್ ಪ್ರೆಗ್ನೆನ್ಸಿ ಜರ್ನಿನ ಎಂಜಾಯ್ ಮಾಡಿ. ಆದಷ್ಟು ಇನ್ನು ಮಗು ಮುಖ ನೋಡಿದ್ವಿ ಅಂದರೆ ಯಾವ ಕಷ್ಟನೂ ನಮಗೆ ನೆನಪಿಗೆ ಬರಲ್ಲ. ಟೈಮ್ ಸ್ಪೆಂಡ್ ಮಾಡೋದು ಈ ಥರ ಮಾಡಿ ನಿಮ್ಗೆ ಯಾವುದೇ ರೀತಿಯ ಪ್ರೆಸರು ತೊಂದರೆ ಅಂತ ಏನೂ ಅನ್ಸೋಕ್ಕೆ ಹೋಗಲ್ಲ. ಓಕೆನಾ ಫ್ರೆಂಡ್ಸ್? ಇನ್ನು ನನ್ನ ಮಗನ ಜೊತೆ ಅವನಿಗೆ ಸ್ವಲ್ಪ ಹೊತ್ತು ಫೀಡ್ ಮಾಡಿಸೋದು, ಅವನ ಜೊತೆ ಆಟ ಆಡೋದು, ಅವನ್ನ ಮಲಗಿಸೋದು, ಅವನ ಜೊತೆ ನಾನು. ಫ್ರೆಂಡ್ಸ್, ಇನ್ನು ಮಧ್ಯಾಹ್ನಕ್ಕೂ ಸಹ ನಂದು ಅದೇ ಊಟ ಆಗಿರುತ್ತೆ, ರೈಸು ಸಾಂಬಾರು. ಇನ್ನು ನೈಟಿಗೂ ಕೂಡ ಅದೇ ಆಗಿರುತ್ತೆ. ಹಾಗೆ ಫ್ರೆಂಡ್ಸ್, ಇನ್ನು ನೈಟಿಗೆ ಅಮ್ಮ ಮೊಟ್ಟೆ ಗಿಟ್ಟೆ ಫ್ರೈ ಮಾಡಿಕೊಡ್ತಾರೆ, ಇಲ್ಲ ಬೇಯಿಸ್ಕೊಡ್ತಾರೆ. ಇದಾಗಿತ್ತು ನನ್ನ ಸೆಲ್ಫ್ ಕೇರ್ ರೋಟೀನ್ ಅಂತಲೇ ಹೇಳ್ಬೋದು. ನಿಮಗೆ ಇವತ್ತಿನ ವೀಡಿಯೋ ಇಷ್ಟ ಆದರೆ, ನಿಮಗೇನಾದರೂ ಸ್ವಲ್ಪನಾದರೂ ಯೂಸ್ಫುಲ್ ಆಯಿತು ಅಂದರೆ ಮರೀದೇನೆ ಈ ವಿಡಿಯೋಗೊಂದು ಲೈಕ್ ಮಾಡಿ. ಜೊತೆಗೆ ಫ್ರೆಂಡ್ಸ್, ಇನ್ನೂ ಹೆಚ್ಚಿನ ವೀಡಿಯೋಗಳಿಗಾಗಿ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಆಗಿ. ಹಾಗೆ ಸಿಗೋಣ ಫ್ರೆಂಡ್ಸ್ ನಾಳೆ ಮತ್ತೊಂದು ವೀಡಿಯೋದೊಂದಿಗೆ. ಅಲ್ಲಿವರೆಗೂ ನಿಮಗೆಲ್ರಿಗೂ ಟಾಟಾ, ಬಾಯ್.